ಎತ್ ಕಡೆಗ್ ಹೋದ?
ಏ ರಾಮ, ರಾಮ, ಎಲ್ಲಾಗಿದೆ ನೀನು?
ಹುಡುಗ ನನ್ ಮಗ ನೆನ್ಪಿದ್ದೆ
ಅದ
ಏ ವಯಸ್ಸು ಕಡೆ ಎಲ್ಲ ಹೋಗಿ ಕಣ್ಕೊಂಡು ಎಲ್ಲೂ ಇಲ್ಲ.
ಎಲೆ ಭೀಮಾ,
ಏ ರಾಮ, ಎಲ್ಲಿದ್ಯೋ?
ಎಲೋ ಎಲೋ
ಎಲ್ಲಿದ್ಯೋ?
ಎಲೋ,
ಎಲ್ಲ ವಯಸ್ಸು ಓ ಓ ಓ ಓ
ಇಲ್ಲಿ ಎಲ್ಲಿ ಹೋಗಿದ್ದಾನೆ?
ಎಲ್ಲಿ ಹೋಗಿಲ್ಲ ನೀನು?
ವಿಷಯ ಗೊತ್ತಾ?
ಏಳು ದಿನ ಆಯ್ತು ನಿನ್ ಮಕ್ಕ ನೋಡಿ.
ನಮ್ ಪಂಚಾಯತಿ ಅವನಲ್ಲ,
ಮಂಜುನಾಥ ವಯಸ್ಸಲ್ಲಿ ಲಗ್ನ ಆಯ್ತ, ಹೋಗ್ಬಿಟ್ಟೆ.
ನಮ್ಮೂರ್ ಮೆಂಬರು ವಿಷ ಕೊಡ್ಬಿಟ್ಟಂತೆ
ಅಲ್ಲ ಕಣೋ, ಏನ ಬೇಟೆ ಗೀಟೆ ಎಲ್ಲ ನೋಡ್ಕೊಂಡೆ ಹೆಂಗೆ ತಿಂಗಳು ನಿನ್ನ ಪರವಾಗಿಲ್ವೇ?
ನೆನ್ನೆ ಮೊನ್ನೆ ಶನಕೆ ಆಯ್ತಾ?
ಇಲ್ಲ ಕಣ, ಈ ನಡುವೆ ಯಾವ ನೋಡ್ಲಿಲ್ಲ.
ಹಾ
ಅದ್ ಯಾವ್ದೋ ಒಂದು ಸಣ್ಣದೊಂದ್ ಮನೆಗೆ ನುಗ್ಗಿದ್ದೆ.
ಹಾ
ಅಗಳಪ್ಪ, ಇಲ್ಲಿ ರಂಗನಾಥ ಮಗ ರಘು ರಘು
ಹಾ.
ಹಾ
ಆ ತಾನೆ,
ಏ, ಅವನ ಹೆಸರು ರಘು ಅಲ್ವಲ್ಲ?
ಹಾ
ಅದೇ ತಾನೆ ಇನ್ನ ಹೊಸ ಸ್ಟಾರ್ಟರ್ ಹಾಕಿದ್ರು, ಅದೊಂದು ಎತ್ಕೊಂಡ್ ಬಂದಿದ್ದೆ.
ಹಾ
ಸ್ಟ್ಯಾಡ್ರು.
ಅದಾಗ ಏನ್ ಸಿಗ್ತಾರಲ್ಲ ತಾಮಗಳಿಗೆ.
ಒಂದ್ ಹದಿನೈದು ದಿನ ಹಂಗ ಕತೆ ಕತೆ ತಳ್ಳಿದ್ದೆ.
ಇನ್ನ ರಘು ಇನ್ನ ಇನ್ನ ಸತಿ ಮನೆ ನುಗ್ಗಿದ್ರೆ ನೋಡಿ ಸಿಕ್ಕದು.
ಪ್ರತಿ ಮನೆ ಹ್ಞೂ
ಅವನು ಹೋಗ್ಬೇಕಾದ್ರೆ ಬ್ಯಾಗ್ ತುಂಬ್ಕೊಂಡು ಹೋಗ್ತಾನೆ.
ಬರುವಾಗೆಲ್ಲ ತುಂಬ್ಕೊಂಬತ್ತಾನೆ, ಖಾಲಿ ಹೋಗ್ತಾನೆ.
ಹೋಗ್ಬೇಕಾದ್ರೆ ಹೋಗ್ತಾನೆ ಹೋಗ್ತಾನೆ ಯಾರು ನಡ್ಕೊಂಡಿಕ್ಕೆ ಸುಮ್ಮನೆ ಸುಮ್ಮನೆ ಹೋಗ್ತಾ ಇರ್ತಾನೆ ನಡ್ಕೊಂಡಿಕೊಂಡು.
ಹಾ,
ಅವನು ಬರ್ಬೇಕಾದ್ರೆ ನೋಡಾಡ್ಕೊ ತುಂಬ್ಕೊ ಬರ್ತಾನೆ. ಯಾರು ಬೂಜಿರು ನಿಲ್ಲಲ್ಲ. ತಾವು ತಡೆ ಬಾಂದೆ ಬಾಂದೆ ಬಾಂದೆ.
ಎರಡ್ ಕಡೆನು ಬೀಗ ಹಾಕಿರ್ತಾನಲ್ಲೋ, ಎರಡ್ ಕಡೆನು ಬೀಗ ಹಾಕಿರ್ತಾನೆ ಹಿಂದೆ ಮುಂದೆ.
ಆ ಈಗ ಯಾವ್ದು ನಾಯಿ ಬೇರೆ ಸಾಕ್ಯವನಿ ನಾಯಿ ಮಾರಿ.
ಹಾ, ಅವು ಬೇರೆ ಕವು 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 ಅಂಬವು.
ಅವು ಅವನು ಒಬ್ಬನಿಗೆ ಅಡ್ಜಸ್ಟ್ ಆಗಿಲ್ಲ, ನಾಯಿ ಯಾರಿಗೂ ಅಡ್ಜಸ್ಟ್ ಆಗಿಲ್ಲ.
ಮತ್ತೆ ಎಲ್ಲ ನಾನು ನೋಡ್ದೆ, ಈಗ ಹೆಂಗ್ ಮಾಡೋಣ?
ಯಾವನಪ್ಪ ಯಾವ ಅಂತವಿಲ್ಲ ಕಣ,
ಆ ಊರೆಲ್ಲ ಒಂದ್ ಕಡೆಲಿಂದ ಹುಡುಕಿರು ಇನ್ನೇನ್ ನಯ ಪೈಸ ಸಿಗಲ್ಲ.
ಯಾವ ಇಲ್ಲ. ಆ ಬೋರ್ಡ್ ಬಂಡಿ ಪಾಳ್ಯಕ್ಕೆ ಹೋಗಿ ಬೋರ್ಡ್ ಲಿಂಗನ ಮನೆಗೆ ಹೋದೆ, ಲಿಂಗನ ಮನೆಗೂ ಏನಿಲ್ಲ ಇಲ್ಲ.
ಹಾ, ಅಲ್ಲೂ ಇಲ್ಲ.
ಆಯಾ ಬಾಗ್ಲಿಗೆ ಕೂಕೊಂಡಿದ್ದೆ ನಂಜಮ್ಮ.
ಅಲ್ವೋ, ಮೊನ್ನೆ ಜಾತ್ರೆ ಆಯ್ತಲ್ಲ,
ಹಾ ಊರಲ್ಲಿ ಓ ನಾನು ಮರ್ತೇ ಇದ್ದೆ.
ಲಕ್ಷ್ಮೀನಾರಾಯಣ ದೇವಸ್ಥಾನ ಜಾತ್ರೆ, ಒಂದ್ ಮರ್ತೇ ಬಿಟ್ಟಿದೀವಲ್ಲೋ.
ಹಾ ಜಾತ್ರೆ ನಿನ್ನೆ ನಮ್ಮನೆ ಆಯ್ತೇನು?
ಹಾ, ಏ ಹೋಗೋರು ಜನ್ಮೆ ಬರೋರು ಜನ್ಮೆ.
ಜನ ಸಿಕ್ಕಾಪಟ್ಟೆ ಜನನೇ. ಜಾತ್ರೆ ಹೋಗಿದ್ದೆ ಹೋಗಿದ್ದೆ
ಹೋಗಿದ್ದೆ. ಏ ಇನ್ನ ನೆನ್ನೆ ದಿನ ಎಲ್ಲ ಬೀಗ ಹಾಕೊಂಡು ಮನೆ ಕಡೆಗೆ ಹೋದ್ರು, ಮರ್ ಪೂಜೆ ಮಾಡ್ಕೊಂಡು.
ಮರುಪೂಜೆ ಮಾಡ್ಕೊಂಡು ಹೋದ್ರೆ
ಹ್ಮ್, ಪೂಜಾರಪ್ಪನು ಸಿಕ್ಕದ ನನ್ಗೆ ಇವತ್ತು.
ನೋಡ್ದೆ,
ಏ ಬೆಳಿಗ್ಗೆ ಅಲ್ಲಿ ಊರ್ ಬಾಗಿಲ್ದಾಗ ಅಡ್ಡ ಸಿಕ್ತ.
ಪೂಜಾರಪ್ಪನ್ ನೋಡ್ದೆ, ದಾಸಪ್ಪನ್ ನೋಡ್ದೆ.
ಇಲ್ಲ, ಪೂಜಾರಪ್ಪನ ನಾಮ ಇಕ್ಕೊಂಡು ಗಂಟೆ ಅಲ್ಲಾಡ್ಸ್ಕೊಂಡು ತಟ್ಟೆ ಹಿಡ್ಕೊಂಡ್ ಬಂದ.
ಹಾ ಏನು ಕಟ್ಕೊಂಡಿದ್ಲು ಅವನು?
ಏ ಇರ್ಲಿಲ್ಲ.
ಮುಳುಗೋಸಿ ಕೇಳಿದ್ನೆ.
ಏ ಗೋಸಿ ಗೋಸಿ ಹಾಕೊಂಡಿದ್ದ.
ಹಾ, ಹಂಗಿದ್ಮೇಲೆ ದಾಸಪ್ಪನೇ ಹಂಗಾರೆ.
ಏ ಅಲ್ವಲ್ಲ, ಏ, ನಾ ಪೂಜಾರಪ್ಪನ್ ನೋಡಿಲ್ವಾ?
ಹಾ, ಅವ್ನ ಕೈಗೆ ಏನೇನು ಇತ್ತೇಳಪ್ಪ?
ತಟ್ಟೆ, ಗಂಟೆ, ಇನ್ನೇನಿರ್ತದೆ?
ತೆಟ್ಟೆ, ಗಂಟೆ, ತಲೆ ಮೇಲೆ ಏನಿದೆ?
ಹ್ಮ್, ನಾಮ ಇತ್ತು.
ಇದುವಾ?
ಹಾ,
ಹಾ, ಕರೆಕ್ಟ್. ಹಂಗಿದ್ಮೇಲೆ ಪರವಾಗಿಲ್ಲ. ಯಾಕೆಂದ್ರೆ ದಾಸಪ್ಪನ ಇಕ್ಕೆಂತ ನಾವು ದೊಡ್ಡದಾಗಿ ಇಕ್ಕೆಂತ ನೀನು ಅದಕ್ಕೆ.
ನಾನು ಯಾಕೋ ಹೋದ ನಂಗೆ ಹೋಗ್ತಿದ್ದೆ, ಅಡ್ಡಕ್ ಬಂದ.
ಹಾ ಹಾ,
ಈ ಗ್ಯಾಪ್ನ ಬಂತು ನೋಡು ದೇವಸ್ಥಾನ ಅಂದಿದ್ಕೆ. ಇಲ್ಲ ಅಂದ್ರೆ ಈಗ ಅದು ಗ್ಯಾಪ್ನ ಬರ್ತಿರ್ಲಿಲ್ಲ.
ಊರ್ ಬಾಗ್ಲಿಗೆ ಬಂದ, ಊರಿಂದ ಆ ಕಡೆಗೆ ಸಿಕ್ಕಿದ್ನ?
ಇಲ್ಲ ಇಲ್ಲ, ಊರ್ ಬಾಗ್ಲಿಗೆ ಅಡ್ಡು ಸಿಕ್ಕದ.
ಊರ್ ಬಾಗ್ಲಿಗೆ ಸಿಕ್ಕಿದ್ನ ಹಂಗ ನೋಡಿದ್ಯಾ?
ಹಾ, ಓ ನೋಡಿದೀನಿ, ಹೋಗೋಣ.
ಹಂಗಾರೆ ಹೋಗೋಣ. ಹಾ
ಇನ್ನ ಒಡವೆ ಪಡವೆ ಎಲ್ಲ ಹಂಗೆ ಇರ್ತೈತೆ.
ಹಾ
ಅದೇ ಅದೊಂದ್ ಬಿಟ್ರೆ ಇನ್ನೇನು ಇನ್ನೆಲ್ಲ ಊರೆಲ್ಲ ಕುಟ್ಟಾಕಿರೋ ಒಂದ್ ನಯ ಪೈಸಾ ಸಿಗಲ್ಲ.
ಹಾ
ಅದು ಅಚ್ಚುಕಟ್ಟಾಗಿ ಹೋಗಿ ಅದೊಂದು ನೋಡ್ಕೊಂಡ್ರೆ ಹೆಂಗೋ ಒಂದ್ ಆರು ತಿಂಗಳು ಜೀವನ ಮಾಡ್ಬೋದು.
ಹಾ, ಮತ್ತೆ ನಡಿ ಹೋಗೋಣ.
ಬಾ.
ಅಲ್ವಲೇ, ನಾನು ಇಲ್ಲೇ ಬಾಗ್ಲಾಗ ಇರ್ತೀನಿ.
ಹಾ,
ಕೋಳಿ ಮೇಲೆ ಕೋಳಿ ಮೇಲೆ ನೋಡ್ತಾ ಇದ್ದೀನಿ, ಹೋಗೋದು ಬರೋದು ನೋಡಿ ನೋಡ್ತಾ ಇದ್ದೀನಿ. ವಿಷಲ್ ಹಾಕ್ತೀನಿ, ನೀನೇ ಮುಂದಕ್ಕೆ ಒಳಗೆ ಒಂದು ಕೆಲಸ ಮಾಡ್ಕೊಂಡು ಬಾ.
ಈ ಕೆಟ್ಟ ನಾನ್ ನೋಡು, ನಿನ್ ನಂಬಿ ನಾನ್ ಕೆಟ್ಟ
ಇಲ್ಲ, ಕೆಟ್ಟಿಲ್ಲ. ಏ ಇಲ್ಲ, ಒಳ್ಳೇದ್ ಹೇಳೋದು ಹೇಳಿದ್ರು.
ಅಲ್ವಲ್ಲ. ನನ್ ಸಿಗಾಕ್ಸಿ ನೀನು ಒಳ್ಳೇನಾಗ್ಬೇಕು ಅಂತ ಮಾಡಿದ್ಯಾ.
ಏ, ನೀನ್ ಸಿಗಾಕೊಂಡ್ರು ಒಂದೇ, ನಾನ್ ಸಿಗಾಕೊಂಡ್ರು ಒಂದೇ.
ಅಲ್ವಲೇ, ನೀನು ನಿಗಾ ಮಾಡಲ್ಲ ಸರಿಯಾಗಿ.
ಹಾ
ನೀನು ಹೋಗಿ ಆ ಕೋಳಿ ಮೇಲೆ ಹಾಸಿ ಹೋಗಿ ಹಿಡ್ದ್ಬಿಡು, ಹಿಡಿದು ಇಟ್ಕೊಂಬ.
ಹಾ ಹಾ
ನಾನು ಇಲ್ಲೇ ನೋಡ್ತಿರ್ತೀನಿ. ಅಕಸ್ಮಾತ್ ಯಾರಾನ ಕಂಡ್ರೆ ಸಿಳ್ಳಿ ಹೊಡಿತೀನಿ, ಎಗ್ರು ಬಂದ್ಬಿಡು.
ಹಾ, ಅಂದ್ರೆ ನಿನ್ ಕೈಲಿ ಆಗಲ್ಲ ಅನ್ನ.
ಏ ನೀನು ಹೋಗು, ಇಲ್ಲಿ ನೀನು ಅಚ್ಚುಕಟ್ಟಾಗಿ ನೋಡ್ಕೊಂಬಲ್ಲ. ಯಾರನ್ನ ಬಂದವರು ಹೋದವರು ನೀನ್ ನಿಗಾ ಮಾಡಲ್ಲ, ನಾನ್ ನೋಡ್ಕೊಂತಾ ಇರ್ತೀನಿ.
ಹಾ ಹಾ, ಸರಿ, ನಾನೇ ಹೋಗ್ಬರ್ತೀನಿ ಬಿಡು.
ಹಾ,
ಏಯ್, ಯಾರು ಸಿಗಾಕ್ಬೇಕು ಅಂತಿದ್ಯೋ?
ಯಾಕ
ಯಾರು ಸಿಗಾಕ್ಬೇಕು ಅಂತಿದ್ದೆ?
ಯಾಕಲ್ಲ?
ಅವಳ ಪೂಜೆ ಬಾಗಿಲೇ ಮನೆ ಕೇಳವನೆ.
ಏ ಪೂಜಾರಪ್ಪ ಅಲ್ವಲ್ಲ ಅವನು?
ಹಾ,
ನೋಡ್, ಗಡ್ಡ ಪಡ್ಡ ಎಲ್ಲ ಇದ್ದಂಗವೆ.
ಅವಳ ಕೆಟ್ಟ ಅವನು ಇಕ್ಕೇಳ ಅವನೇ.
ಹ್ಞೂ, ತೆಟ್ಟೇನು ಐತೆ.
ಹಾ,
ಏ ಪಂಗಿ ಪಂಗಿ ಎಲ್ಲ ಹೊರ್ದೋಗಿದ್ದಂಗ ನೋಡಲ್ಲಿ.
ಹಂಗ ಪೂಜೆ ಪಲ್ವೇ
ಏ ಪೂಜಾರಪ್ಪಂಗ ದಪ್ಪನಾಗ ಕಣು.
ದಾಸಪ್ಪನೆ ನೋಡಿ ನೀನು.
ಏ ದಾಸಪ್ಪನಲ್ಲ, ಯಾರೋ ಅವನು ನಮ್ಮಂಗ್ ಬಂದಿರೋನೆ.
ಹಾ, ನೋಡು, ಮೈ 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 ಮೇಲೆ ಏನ ಏನೇನೋ ನೋಡಿ ಹೇಳ್ತೀನಿ.
ಅಣ್ಣ, ಗೊಕ್ಕೆ ಹೊಡಿತಾವ್ರೆ.
ಚಟಪಟ ಚಟಪಟ ಗೊಕ್ಕೆ.
ಓ
ಓಹೋ, ನಮ್ಮ ನೋಡಿ ಗೊಕ್ಕೆ.
ಚಟಪಟ.
ಐನಾತಿ ಕೈ ಇವನು.
ಹಾ, ಮತ್ತೆ ಹೆಂಗ್ ಮಾಡೋದೀಗ ಅವನ?
ನೋಡೋಣ, ನಾವು ಜೊತೆಗೆ ಸೇರ್ಕಮನ, ಬಂದ್ರೆ ಭಾಗ ಕೊಡ್ಲಿ, ಇಲ್ಲ ಅಂದ್ರೆ ಇವನ್ಗೆ ನಾಲ್ಕು ತೀಡೆ ನಮ್ ಭಾಗ ನಾವು ತಗೊಂಡ್ ಅದೇ ಹೋಗ್ಬಿಡೋಣ ಅಷ್ಟೇ.
ಹಾ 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 ಈಡಾದಲ್ವ ಕೈ ಕಾಲು ಮುರಾಕ್ ಬೇಕು ನಾವು
ಹ್ಞೂ, ತಿರ್ಗ ಆಮೇಲೆ ಇಲ್ಲೆಲ್ಲ ಹೇಳ್ ಗಿಳ್ಕೊಂಡನು ಬೆಳಿಗ್ಗೆ ಎದ್ದು.
ಹೇಳ್ಕೊಬಿಡ್ತಾನೆ, ಇಂಥ ಇಂಥವ್ರೆ ಬಂದಿದ್ರು ಹಿಂಗೆ ಇದ್ರು ಅಂತಾನೆ.
ಹ್ಞೂ ಹ್ಞೂ
ಮತ್ತೆ ಮಾತಾಡ್ತಿದ್ದ ಕೆಬ್ಬು ಉಪಾಯ ಒಳ್ಳೆ ಒಳ್ಳೆ ತಂದು ಕೆಬ್ಬುತ್ತಾವ.
ಅಣ್ಣ. ಓಹೋ ಹೋ ಹೋ ಹೋ, ಏನಪ್ಪ ಸುಕುನಿದ್ರೆ
ಓ, ಎಲ್ಲ ಸುತ್ತ ನೋಡ್ತಾನೆ ಕಣೋ,
ಯಾರು ಸ್ವಾಮಿ?
ಸುಕುನಿದ್ರೆ ಗೌರಪ್ಪ.
ಸುತ್ತ ನೋಡ್ತಾವನೆ.
ಹಾ,
ಈ ನಡುರಾತ್ರಿ ಸಮಯದಲ್ಲಿ ನನ್ನನ್ನು ಎಬ್ಬಿಸುತ್ತಿರುವಲ್ಲ, ತಾವು ಯಾರು ಸ್ವಾಮಿ?
ನಾವು ನಿಮ್ಮ ಅಣ್ಣ ತಮ್ಮಗಳೇ.
ಅಂತ ಮೂಳೆ ನಾವು ನಮಗೆ ನಡು ರಾತ್ರಿ ಅದು, ಮಧ್ಯರಾತ್ರಿ ಅದು, ಎಲ್ಲ ಒಂದೊತ್ತೆ ನಮ್ಗೆ.
ನಮ್ಗಿದೆ ಒಳ್ಳೆ ಅಗಲತ್ತಂದ್ರೆ ಇದೇನೆ.
ನಿನ್ನಂಗೆ ನಾವು ನಿನ್ ಕಲ್ಸ. ಯಾರಪ್ಪ ನೀನು, ಯಾವ ಊರು, ಎಲ್ಲಿಂದ ಬಂದೆ?
ನಾವು ನಿಮ್ ಕಸುಬ್ನಾರೆ ನಾವೂನು ಏನ್ ಯೋಚನೆ ಮಾಡ್ಬೇಡ.
ಸ್ವಾಮಿ, ನಾನು ಓರ್ವ ಪರದೇಶಿ ಸ್ವಾಮಿ.
ಆಗಲ್ಲ ನೀ ಕೆಟ್ರೆ
ಹೀಗೆ ಭಿಕ್ಷಾಟನೆ ಮಾಡಿಕೊಂಡು ಬಂದು ಈ ದೇವಸ್ಥಾನದ ಜಗಲಿಯಲ್ಲಿ ಮಲಗಿರುವನು ಸ್ವಾಮಿ.
ಅಲ್ಲಯ್ಯ, ಭಿಕ್ಷಾಟನೆ ಮಾಡಕ್ಕೆ ಜನ್ಮ ನಾಚಿಕೆ ಆಗಲ್ವೇ? ಇಂಥ ಶರೀರ ಇಟ್ಕೊಂಡು ಭಿಕ್ಷಾಟನೆ ಮಾಡ್ತೀನಲ್ಲ. ಆ ಈ ತಟ್ಟೆ ಬಟ್ಟೆ ಯಾತ್ರೆ ಅವೆಲ್ಲನು ಕೂಲಿ ಮಾಡ್ಕೊಂಡು ಜೀವನ ಮಾಡ್ಬೋದು. ದೇವಸ್ಥಾನಕ್ಕೆ ಬಂದಿಯಲ್ಲ ಮನೆ ಕಮಕ್ಕೆ ಕಂಡ್ರೆ ಹಂಗಾಲಿ ಕಾಮ್ದು ಹಿಂಗಾಲಿ ಅಂತಲ್ಲ.
ಅವನು ನಮ್ಗಿನ್ನ ಏನಾತಿ ಕಳ್ಳವನು, ನಮ್ಮನ್ನ ಯಾಮರ್ಸಿ ನಮಗ್ ನಾಮ ಇಕ್ಕಕ್ ನೋಡ್ತಾವನೆ.
ಹಾ, ಓ ಹಂಗೆ
ಹಾ,
ನೋಡಪ್ಪ, ಕೇಳಪ್ಪ, ನಮ್ಮ ಜೊತೆ ಬರಂಗಿದ್ರೆ.
ಏನಪ್ಪ ಅಣ್ಣ, ಈಗ ನಾವು ನೀವು ಎಲ್ಲ ಅಣ್ಣ ತಮ್ಮಗಳಿದ್ದಂಗೆನೆ.
ಸ್ವಾಮಿ ಹೇಳಿ ಸ್ವಾಮಿ,
ಹಾ, ಏನಿಲ್ಲ, ಇಲ್ಲ ನಾವು ನಾವನ್ನ ನಮ್ ನಮ್ ಜೊತೆನ ಬಾ ಭಾಗಕ್ಕೆ, ಇಲ್ಲ ನಾವೇ ನಿನ್ ಜೊತೆಗೆ ಬರ್ತೀವಿ.
ಹೇಳಿ ಸ್ವಾಮಿ.
ಹಾ, ಒಳ್ಳೆ ಕೆಲ್ಸನೇ ನಮ್ಮ ನಮ್ಮ ಕೆಟ್ಟ ಕೆಲಸ ಇಲ್ವೇ ಇಲ್ಲ.
ಸ್ವಾಮಿ, ನೀವು ಹೇಳುವ ಕೆಲಸವು ಸತ್ಯವಾಗಿದ್ದರೆ ಖಂಡಿತವಾಗಿ ನಡೆಸಿಕೊಡುವೆನು.
ಹಾ,
ಹೇಳಿ ಸ್ವಾಮಿ.
ಹಾ, ನಡ್ಸ್ಕೊಟ್ರೆ ಸಾಕಣ್ಣ ನಮ್ಗೆ, ನಮ್ಗೆ ಅದೇ ಬೇಕಾಗಿದ್ದದ್ದು.
ಆಗಲಿ ಸ್ವಾಮಿ, ಆಗಲಿ ಸ್ವಾಮಿ,
ನಾವು ಹೇಳಿದ ಕೆಲಸ ನಡ್ಸ್ಕೊಟ್ರೆ ಸಾಕಣ್ಣ.
ಆಗಲಿ ಸ್ವಾಮಿ.
ಕಾಲ್ ಮೇಲೆ ಕಾಲು ಹಾಕೊಂಡು ಏನಿಲ್ಲ, ಜೀವನ ಮಾಡ್ಬೋದು.
ಏನಿಲ್ಲ, ಆ ತಿಂಗಳು ದೊರೆ ದೊರೆ ಜೀವನ ಮಾಡ್ಕೊಂಡು ಆರಾಮಾಗಿರ್ಬೋದು.
ಹೇಳಿ ಸ್ವಾಮಿ.
ಹಾ, ಏನಿಲ್ಲ,
ಬಾ ಇತ್ತು ಬಾ, ಹೇಳ್ಕೊಡ್ತೀನಿ ಬಾ. ಅವ್ನಿಗೆ ಏನ್ ಮಂತ್ರ ಹಾಕೋದು ಬರಲ್ಲ, ಹಾಕೊಡ್ತೀನಿ ಬಾ.
ಹೇಳಪ್ಪ.
ನಾನು ಬೆಳ್ಳ ನೋಡ್ತಾ ಇರು, ಹಿಂಗೆ ನೋಡು. ಹಾ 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 ರೋಡ್ ಆಗ ಆಗ ಸೊಂದೆಗೆ, ಆ ಬೀ ಬೀಗು ಸೊಂದೆ ಸೊಂದೆಗೆ ಒಳ್ಳೆ ಒಳಮಕ ನೋಡು, ಒಳಮಕ
ವಿಗ್ರಹವು ಕಾಣಿಸುತ್ತಿರುವುದು ಸ್ವಾಮಿ.
ಅಷ್ಟೇನಪ್ಪ ವಿಗ್ರಹ ಬೇಕಾಗಿರೋದು.
ಏನು ಸ್ವಾಮಿ, ನನ್ನನ್ನು ಕಳ್ಳತನ ಮಾಡು ಎಂದು ಹೇಳ್ತಿರುವಿರಾ?
ಯಾರ ಬಗ್ಗೆ ಅಲ್ಲ ಕಳ್ತನ ಮಾಡು ಅಂತ.
ಅದು ಎತ್ಕೊಂಬ ಜಾಸ್ತಿನಪ್ಪ.
ಕಳ್ತನ ಮಾಡಿಸಲು ನೋಡಾರ ಯಾರು ಹೇಳು?
ಕಳ್ತನ ಅಲ್ಲಪ್ಪ, ಸುಮ್ಮನೆ ತಗೊಂಬರೋದು ಅಷ್ಟೇ. ಅದನ್ನ ಅದನ್ನ ಯಾವನ್ ಕಳ್ತನ ಅಂತಾನೆ, ಎತ್ಕೊಂಬರೋನ.
ಅದೇನಪ್ಪ.
ಅಯ್ಯ, ಚೋರತನ ಮಾಡಿದರೆ ಘೋರ ನರಕವು ಪ್ರಾಪ್ತಿಯಾಗುವುದು, ಇದರಿಂದ ಮಾನವು ಹೋಗುವುದು. ಅಧಿಕಾರಿಗಳ ಕೈಗೆ ಸಿಕ್ಕಿದರೆ ನಮ್ಮನ್ನು ಸೆರೆಮನೆಯಲ್ಲಿ ಇರಿಸಿ ಚೆನ್ನಾಗಿ ಹೊಡೆಯುವರಪ್ಪ. ಕಳ್ಳತನ ನೀಚ ಕೆಲಸ, ಅದನ್ನು ಬಿಟ್ಟು ಬೇರೆ ಎಲ್ಲಿ ಆದರೂ ತಿರುವು ಜೀವನವನ್ನು ಮಾಡಿದರೂ ಚಿಂತೆ ಇಲ್ಲ, ಕಳ್ಳತನ ಮಾತ್ರ ಮಾಡಬಾರದಪ್ಪ.
ಓ ಬೇಡ, ಏನು ಹೇಳಿದೆ ಹೇಳ್ಬೇಡ.
ಅಕಸ್ಮಾತ್ ಯಾರೇ ಗೊತ್ತಿಲ್ಲ,
ಇಷ್ಟೊತ್ತಿಗೆ ಯಾವ ಬರ್ತಾನೆ ಇವನ್ನ ನೋಡಕ್ಕೆ? ಇರೋದು ನಾವು ಮೂವರು.
ಇಲ್ಲ ಸ್ವಾಮಿ, ನೀವು ಏನು ಹೇಳಿದರೂ ಇಂಥ ಕೆಲಸವನ್ನು ನಾನು ಮಾಡುವುದಿಲ್ಲ.
ಏನೆಲ್ಲ ಹಿಂಗೆ ಹೇಳ್ತಾನೆ ನೀವು ಅಯ್ಯ?
ಇವನೇನ್ ನಮ್ಗೆ ಶ್ರೀಮಂತರ ಹಾಕಂಗ್ ಕಾಣ್ತಾವೆ.
ಹಂಗೆ ಕಾಣ್ತಾನಪ್ಪ, ನಮ್ಗಿಂತ ದೊಡ್ಡ ಕಳ್ಳೆ ಇವನು. ಸರಿಯಾಗಿ ಅವನು ಹಾಳು ಮಾತ್ರ.
ಅಲ್ಲಪ್ಪ, ನೋಡು, ಯೋಚನೆ ಮಾಡು.
ಇಲ್ಲ ಸ್ವಾಮಿ, ನೀವು ಏನು ಹೇಳಿದರೂ ಖಂಡಿತವಾಗಿಯೂ ಇಂಥ ಕೆಲಸವನ್ನು ನಾನು ಮಾಡುವುದಿಲ್ಲ. ನೀವು ಏನು ಬೇಕಾದರೂ ಮಾಡಿಕೊಳ್ಳಿ ಸ್ವಾಮಿ.
ಹಂಗ ನಿನ್ ಜೊತೆ ಬರೋಲ್ಲನಪ್ಪ.
ಅರ್ಥನಾ?
ಇಲ್ಲ ಸ್ವಾಮಿ,
ಹಂಗ ನಿಂಗೆ ಬಾಗ್ ಬಾಗಿಲಿಗೆ ಬೇಕಾಗಿಲ್ಲ, ಹಿಂಗೆ ಇರ್ತೀಯ?
ಏನು ಬೇಡ ಸ್ವಾಮಿ. ಹೌದು ಸ್ವಾಮಿ,
ಏ ತೆಗಿ, ನಾನು ಒಪ್ಪಲ್ ತೆಗೆಯ. ಹೋಗಿ ನಾವೇ ತಗೋಬೋದು, ನಮ್ಮ ಜೊತೆ ಬತ್ತೀಯ?
ಬರುವುದಿಲ್ಲ ಸ್ವಾಮಿ,
ಹಂಗಾರೆ ಅದಕ್ಕೂ ಬರಲ್ಲ ಅಂತಾನಲ್ಲಪ್ಪ. ಹೆಂಗೆ ಇವ್ನು ಬಿಟ್ಟಾಗದ ಹೆಂಗೋ?
ಬ ಹೆಂಗು ಬಂದ್ಬಿಟ್ಟಿದೀವಿ.
ಹಾ ಹಾ
ಇವ್ನು ನೋಡವನೆ, ಅಕಸ್ಮಾತ್ ಬೆಳಿಗ್ಗೆ ಇಲ್ಲಿ ಯಾರಾದ್ರೂ ಕಣ್ಣಿಗೆ ಕಂಡೆ ಕಾಣ್ತಾರ ಅವನ್ಗೆ ಹೇಳ್ತಾನೆ,
ಓ ಕಾಣ್ತಾರೆ.
ಏ ಕ್ಯಾಮ್ರಾ ಪ್ರೂಫ್ ಐತಿ ಇಲ್ಲಿ.
ಹಿಂಗಿಂತವ್ರು ಇಬ್ರು ಬಂದಿದ್ರು ಕಳ್ಳರು
ಹಾ
ಹಾ,
ನೋಡ್ರಿ, ಹಿಂಗ ಈ ಮಕ್ನಾಗ ಹೋಗ್ಯಾನೆ ಅಂತ ಹೇಳ್ಬಿಡ್ತಾನೆ.
ಸಿ ಸಿ ಕ್ಯಾಮ್ರಾ ಅಲ್ಲ, ನೀ ಮಾತಾಡೋದು ಕ್ಲಿಯರ್ ರೆಕಾರ್ಡ್ ಆಗ್ತೈತೆ.
ಇವ್ನಿಗೇನೋ ಒಂದು ಸೇವೆ ಮಾಡಿ ಸೇವೆ ನಮ್ ಕೆಲ್ಸನ ಮಾಡ್ಕೊಂಡು ಹೋಗೋಣ.
ಮಾತಾಡೋದಿಲ್ಲ ರೆಕಾರ್ಡ್ ಆಗಿ ಸಿ ಸಿ ಕ್ಯಾಮ್ರಾ ಇದು.
ಹಂಗೆ ಹೋಗಿ ನಡಿ, ಟೈಮ್ ಆಯ್ತು ನಮಗೂ ಬೆಳಕಾಗ್ತಾ ಬಂತು.
ಹಾ, ಇದು ಬೆಳಕರಿತೈತೆ.
ಬತ್ತೆ ಬರಲ್ಲ ನೀನು.
ಬರಲ್ಲ ಸ್ವಾಮಿ.
ಕರೆಕ್ಟ್.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ.
ಹಾಕತ್ತೀನಿ.
ಹಾ ಸ್ವಾಮಿ, ನನ್ನನ್ನು ಹೊಡೆಯಬೇಡಿ ಸ್ವಾಮಿ. ಯಾರಾದರೂ ಬಂದು ಬಿಡಿಸಿಕೊಳ್ಳಬಾರದೆ.
ಎಸ್ಕೇಪ್ ಕೃಷ್ಣ ಎಸ್ಕೇಪ್.
ಪರಮಾತ್ಮ ಶನಿರಾಜ, ಕಾಪಾಡು ಕಾಪಾಡು ಸ್ವಾಮಿ, ಕಾಪಾಡು ಕಾಪಾಡು.
ನಿಗ್ರಹ
ಬರ ಬರ, ಹೊಡ್ಕೊಂಬಂದಿದ್ದೀನಿ ಬರ.
ಈಗ
ಮಾನ ಬೇಡಲು ಹೋದರೆ ಜನಗಳು ನನ್ನನ್ನು ಕಳ್ಳನೆಂದು ಒಡೆದು ಒಡೆದು ಹಿಂಸೆ ಮಾಡುವರಲ್ಲ. ಹಸಿವು ಬಾಯಾರಿಕೆಗಳಾದರೂ ಹೇಳತೀರದು. ಆಳು ಸತ್ಯವ್ರತನೇ, ನಿನ್ನ ಪ್ರಾಣವು ಹೋಗಬಾರದೆ. ನಿನಗೆ ನಾಚಿಕೆಯಾಗುವುದಿಲ್ಲವೇ? ಮನೆ ಮನೆಗೆ ಹೋದರೆ ನಿನ್ನನ್ನು ಕೇಳುವರೇ ಇಲ್ಲವಲ್ಲ.
Who is that person?
ಹಾ
ರಾಜನಾಗಿದ್ದ ನೀನು ರಾಕ್ಷಸನಂತೆ
ಅವರಿಬ್ರು ಯಾರು?
ವೀಕ್ಷಕರು.
ಉಂಡು ಬಿಸಾಡಿರುವ ಎಲೆಗಳನ್ನು ಎತ್ತುತ್ತಿರುವೆಯಲ್ಲ. ನಿನ್ನ ರಾಜ್ಯವೇನಾಯಿತು? ನಿನ್ನ ಸಿಂಹಾಸನವೇನಾಯಿತು? ನಿನ್ನ ಪ್ರಜೆಗಳ ಗತಿ ಏನಾಯಿತು? ಓ, ಇದೆಲ್ಲವೂ ಭಗವಾನ್ ಶನಿದೇವರನ್ನು ನಿಂದಿಸಿದರ ಫಲ. ಆಗಲಿ ಪರಮಾತ್ಮ, ಏನೇನು ಕಷ್ಟವನ್ನು ಕೊಡುವೆ ಕೊಡುತ್ತಂದೆ ಅನುಭವಿಸುವೆನು. ಹರಿತವರ.
ಶನಿ ನಿನ್ನ ಮಾಯೆಯ ತಿಳಿದವರ್ಯಾರಿಹರು ದೇವಾ, ಹರಿಯಲ ಸಾಧ್ಯವೋ? ಪರಮಾತ್ಮ ಶನಿರಾಜ, ಹರಿತವರಾದ ಶನಿ ನಿನ್ನ ಮಾಯೆಯ ತಿಳಿದವರ್ಯಾರಿಹರು ದೇವಾ, ಹರಿಯಲ ಸಾಧ್ಯವೋ? ಪರಮಾತ್ಮ ಶನಿರಾಜ, ಮಾನವನಾಗಿ ಜನಿಸಿದ ಮೇಲೆ ಯಾರಾದರೂ ಸುಖಿಯಾಗಿ ಹರೇ. ಮಾನವರಾಗಿ ಜನಿಸಿದ ಮೇಲೆ ಯಾರಾದರೂ ಸುಖಿಯಾಗಿ ಹರೇ. ಯೋಗ ವಿಸರ್ಜನೆ ಶ್ರೀಹರಿ ಶ್ರೀಹರಿ.